ನಮಸ್ಕಾರ ಶಿರಾನಗರದ ಬಂಧುಗಳೇ, ಮನೆಯಲ್ಲಿ ಅಡುಗೆ ಮಾಡೋಕೆ ಬೇಸರವಾಗಿದೆ ಅಥವಾ ಕುಟುಂಬದವರೆಲ್ಲ ಸೇರಿ ಒಂದು ಕಡೆ ಕುಳಿತು ಮನೆಯೂಟದ ಸವಿಯನ್ನೇ ಸವಿಯಬೇಕೆಂಬ ಆಸೆ? ನಿಮ್ಮ ಆಸೆಯನ್ನ ಪೂರೈಸಲು ಈಗ ನಮ್ಮ ಶಿರಾನಗರಕ್ಕೆ ಬಂದಿದೆ ನಮಸ್ತೆ ಶಿರಾ ಫ್ಯಾಮಿಲಿ ರೆಸ್ಟೋರೆಂಟ್. ಹೌದು, ಇಲ್ಲಿ ನಮ್ಮ ಮನೆಯಲ್ಲಿ ತಯಾರಿಸಿದಷ್ಟೇ ಪ್ರೀತಿ ಮತ್ತು ಶುಚಿಯಿಂದ ಕೂಡಿದ ವೆಜ್ ಹಾಗೂ ನಾನ್ ವೆಜ್ ಖಾದ್ಯಗಳು ಲಭ್ಯವಿದೆ. ಮೀನು ಪ್ರಿಯರಿಗಂತೂ ಹೇಳಿ ಮಾಡಿಸಿರುವ ಕರಾವಳಿ ಶೈಲಿಯ ವಿಶೇಷ ಅಡುಗೆಗಳು, ಸಸ್ಯಾಹಾರಿಗಳಿಗಾಗಿ ರುಚಿಕರವಾದ ತಂದೂರಿ ಐಟಂಗಳು ನಮ್ಮಲ್ಲಿವೆ. ವಿಶೇಷವಾಗಿ ನಮ್ಮ ಹೈದರಾಬಾದ್ ದಮ್ ಬಿರಿಯಾನಿ ಮತ್ತು ಸ್ಪೆಷಲ್ ಮಂಡಿ ಬಿರಿಯಾನಿ ಒಮ್ಮೆ ತಿಂದರೆ ನೀವು ಖಂಡಿತ ಮತ್ತೆ ಮತ್ತೆ ಬರುತ್ತೀರಿ. ಬನ್ನಿ, ನಿಮ್ಮ ಮನೆ ಮಂದಿಯೆಲ್ಲ ಕೂಡಿ ನಮ್ಮ ಹೊಸ ವರ್ಷದ ಆಫರ್ ಸವಿಯಿರಿ. ಕೇವಲ ಆರ್ನೂರು ರೂಪಾಯಿಗೆ ಇಡೀ ಕುಟುಂಬವೇ ಸವಿಯಬಹುದಾದ ಭರ್ಜರಿ ಕಾಂಬೋ ಪ್ಯಾಕ್ ನಿಮಗಾಗಿ ಕಾಯುತ್ತಿದೆ. ನಿಮಗೆ ಬರಲು ಸಾಧ್ಯವಾಗದಿದ್ದರೆ ಚಿಂತಿಸಬೇಡಿ, ನಮ್ಮ ಹೋಮ್ ಡೆಲಿವರಿ ಸೌಲಭ್ಯವನ್ನ ಬಳಸಿ. ನೆನಪಿರಲಿ ವಿಳಾಸ: ಜಿಯೋ ಪೆಟ್ರೋಲ್ ಬಂಕ್ ಎದುರು, ಬುಕ್ಕಾಪಟ್ಟಣ ರಸ್ತೆ, ಶಿರಾ. ಇಂದೇ ಕರೆ ಮಾಡಿ eight zero seven three one six eight zero two four. ಬನ್ನಿ ನಮಸ್ತೆ ಶಿರಾ ಫ್ಯಾಮಿಲಿ ರೆಸ್ಟೋರೆಂಟ್ಗೆ. ಇದು ನಿಮ್ಮ ಮನೆಯ ರುಚಿ, ನಮ್ಮ ಪ್ರೀತಿಯ ಸವಿ. ಶಿರಾದ ಜನತೆಗೆ ನಿಮ್ಮ ಮನೆಯ ಮಗಳ ನಮಸ್ಕಾರಗಳು. ನಮ್ಮ ಮನೆಯಲ್ಲೇ ಮಾಡಿದಂತಹ ಅಡುಗೆಯ ರುಚಿ ಈಗ ಹೊರಗಡೆ ಹೋಟೆಲ್ನಲ್ಲಿ ಸಿಗುವುದು ಸುಲಭದ ಮಾತಲ್ಲ. ಆದರೆ ನಮಸ್ತೆ ಶಿರಾ ರೆಸ್ಟೋರೆಂಟ್ನಲ್ಲಿ ಆ ಅಮ್ಮನ ಕೈ ರುಚಿಯ ಮ್ಯಾಜಿಕ್ ಇದೆ. ವಾರಾಂತ್ಯದಲ್ಲಿ ಅಡುಗೆ ಮನೆಯಿಂದ ರಜೆ ಪಡೆದು ನಿಮ್ಮ ಮಕ್ಕಳೊಂದಿಗೆ, ಪತಿಯೊಂದಿಗೆ ನಮ್ಮ ಹೋಟೆಲ್ಗೆ ಬನ್ನಿ. ಅದ್ದೂರಿ ಆಫರ್ಗಳ ಜೊತೆಗೆ ಸ್ವಾದಿಷ್ಟ ಊಟ ನಿಮ್ಮನ್ನು ಸ್ವಾಗತಿಸುತ್ತಿದೆ. ನಾಳೆನೇ ಬರ್ತೀರಲ್ವಾ? ನಾವು ನಿಮ್ಮ ದಾರಿ ಕಾಯುತ್ತಿರುತ್ತೇವೆ.
ಆತ್ಮೀಯ ಬಂಧುಗಳೇ, ಇವತ್ತು ಶಿರಾ ಟೌನಲ್ಲಿ ಬುಕ್ಕಾಪಟ್ಟಣ ರೋಡು ರಿಲಯನ್ಸ್ ಪೆಟ್ರೋಲ್ ಬಂಕ್ ಮುಂಭಾಗ ಇವತ್ತು ನಮಸ್ತೆ ಶಿರಾ ಇವತ್ತು ಒಂದು ಹೋಟ್ಲ್ ಓಪನ್ ಆಗಿದೆ. ನಿಜವಾಗ್ಲೂ ಒಳ್ಳೆ ರುಚಿಕರವಾಗಿರ್ತೈತೆ. ನಮ್ಮ ಆತ್ಮೀಯ ಫ್ರೆಂಡ್ ಆದಂಥ ಅಕ್ಬರ್ ಸಾಬ್ರು ನನ್ನ ಆತ್ಮೀಯ ಫ್ರೆಂಡು. ಇವತ್ತು ಒಂದು ಒಳ್ಳೆ ಹೋಟ್ಲನ್ನು ಈ ರೋಡಲ್ಲಿ ಒಂದು ಅವಶ್ಯಕತೆ ಇತ್ತು. ಈ ಬಿಲ್ಡಿಂಗಿಗೆ ಶ್ರೀರಾಜು ಲಾರ್ಜ್ ಬಿಲ್ಡಿಂಗಿಗೆ ಒಂದು ಅವಶ್ಯಕತೆ ಹೋಟ್ಲಿತ್ತು. ನಮ್ಮ ಲಾಡ್ಜು.
ಸಿರಾಜ್ ಲಾಡ್ಜು ಅಂದ್ರೆ ನಮ್ಮ ಲಾಡ್ಜು, ಉಗ್ರೇಶಣ್ಣನ ಲಾಡ್ಜು ಅಂತಲೇ ಅದು ಹೆಸರುವಾಸಿ ಇಲ್ಲಿ. ಆ ದೆಸೆಯಿಂದ ನಿಜವಾಗ್ಲೂ ನೀವೆಲ್ಲ ಬಂದು ಈ ಹೋಟ್ಲನ್ನು ರುಚಿ ನೋಡಬೇಕು. ರುಚಿ ನೋಡಿ ಮತ್ತೆ ನೀವು ಇಲ್ಲಿ ಬಂದು ಸೇವನೆ ಮಾಡಬೇಕು ಊಟನ ಅಂತಲಾದ್ರು ನಾನಾದರೂ ಹೇಳ್ತಾ, ಈ ಹೋಟ್ಲು ಯಶಸ್ವಿ ಆಗಲಿ, ಈ ತಾಲೂಕಲ್ಲಿ ಒಳ್ಳೆ ಹೆಸರು ಮಾಡಲಿ ಅಂತಲಾದ್ರು ನಾನಾದರೂ ಆ ದೇವ್ರನಲ್ಲಿ ಬೇಡ್ಕೊಳ್ತೇನೆ.
ಇವತ್ತು ನಮ್ಮ ಶಿರಾ ನಗರದಲ್ಲಿ ನಮ್ಮ ಸ್ನೇಹಿತರಾದಂಥ ಅಕ್ಬರ್ ಮತ್ತು ಅವರ ಟೀಮ್ ಸೇರಿ ನಮಸ್ತೆ ಶಿರಾ ಅನ್ನೋ ಒಂದು ವೆಜ್ ಮತ್ತು ನಾನ್ ವೆಜ್ ಹೋಟೆಲ್ನ ಉದ್ಘಾಟನೆ ಮಾಡಿದ್ದಾರೆ. ಇದು ನಮ್ಮ ಆ, ಬುಕ್ಕಾಪಟ್ಟಣ ಹೈವೇನಲ್ಲಿ ಬಹಳ ಅಗತ್ಯವಾಗಿ ಈ ಭಾಗದ ಪ್ರಯಾಣಿಕರು ಮತ್ತು ಊರಿನವ್ರಿಗೆಲ್ಲ ಅನುಕೂಲ ಆಗೋ ಜಾಗದಲ್ಲಿ ಇರೋದ್ರಿಂದ ಆ, ಖಂಡಿತ ಇದು ಆ, ಪ್ರಯೋಜನ ಆಗುತ್ತೆ. ಜೊತೆಗೆ ಅವ್ರಿಗೂ ಕೂಡ ಒಂದು ಒಳ್ಳೆ ವ್ಯಾಪಾರ ಆಗಲಿ. ಈ ಒಂದು ಏನು ರೆಸ್ಟೋರೆಂಟ್ ಮಾಡಿದ್ದಾರೆ, ಅದು ಆ, ಚೆನ್ನಾಗಿ ಜನಗಳಿಗೂ ಉಪಯೋಗ ಆಗಲಿ ಮತ್ತು ಅವ್ರಿಗೂ ಕೂಡ ಲಾಭದಾಯಕವಾಗಿ ಇರಲಿ ಅಂತೇಳಿ ನಾನು ಹಾರೈಸ್ತೇನೆ.